ಲೇ ನಾಚಿಕೆನ ಆದ ಸ್ವಲ್ಪ? ನಾ ಕಾಲೇಜ್ ಬಿಟ್ಟು ಕಾರ್ನ್ಯಾಗ ಕರ್ಕೊಂಡೋದೆ, ಸಾಲಿ ಬಿಡ್ಸಿ ಆ ಗಾಡಿ ಮೇಲೆ ಕರ್ಕೊಂಡೋದೆ. ಲೇ, ಸ್ವಲ್ಪ ನಾಚಿಕೆ ಅದ? ಈಗ ಮಾ ಬಟ್ಟಿ ಕಟ್ಕೊಂಡು ಹೋಗ್ತೀರಿ, ಸ್ವಲ್ಪ ಸಂಸ್ಕಾರ. ಲೇ ಲೇ ಲೇ, ಲೇ ಮುಕಡೆ, ನಿನಗೆ ಕಳಿಸಿರ್ತಾರಲ್ಲ.
ನಾನು, ಅಭಿಯಣ್ಣ, ಹಾಗೆ ಅಭಿಯಣ್ಣನ ಫ್ರೆಂಡ್ಸು ಶಾಪುರಿಂದ ಬಂದಾರ, 40 ಕಿಲೋಮೀಟರ್ ಬಂದಾರ. ಹಂಗೆ ಜ್ಯೂಸ್ ಕುಡಿಯಕ್ಕೆ ಹೊಂಟೀವಿ. ಹೇಳ ಅಭಿಯಣ್ಣ.
ಏನು ಗೊಂಬೆ ಹಾಕದೇನು ಹಿಂಗ್ ತಿಳ್ಕೊಂಡ್ರಿ? ಏನಾರು ಏನು ಆಟ ಸಾಮಾನು ತಿಳ್ಕೊಂಡ್ರಿ? ಅರ್ಧ ತಾಸು ಹಾಕಿ ಗೊಂಬೆ ಗೊತ್ತಾತದ ನಿನಗೆ. ಬ್ಯಾಡ್ ಕಮೆಂಟ್ ಮಾಡಿದೆ, ಅದು ಮಾಡಿದೆ ಅಂದು. ಏ ಬೆಳೆಸೋರು ನಿಮ್ಮ ಕೈಲೇ ಬೆಳ್ಸಕ್ಕಂತ ಆಗಲ್ಲ, ಕಾಲೇ ಕಳಿತೀರಿ ಹೇಳ. ಇಲ್ಲೇ ನಿಮ್ ಕುಂಡಕ್ ತಾಕತ್ತಿದ್ರೆ ನೀವು ಬಿ ಮೀಡಿಯಾ. ನಮ್ಮ ಅಪ್ಪನ ಯಾರು ಇನ್ಸ್ಟಾಗ್ರಾಮ್ ಅದು ಕರ್ನಾಟಕ ಆ್ಯಪ್ ಇಲ್ಲ, ಏನಿಲ್ಲ. ನಾವು ಹೆಂಗನ ವಿಡಿಯೋ ಬಿಡ್ತೀವಿ, ನಿಮ್ಗೆ ಯಾಕ? ಆ ಪಾಪ ಏನೋ ಒಂದು ವಿಡಿಯೋ ಬಿಡ್ತಾನೆ, ಅವನಿಗೆ ಬ್ಯಾಡ್ ಕಮೆಂಟ್, ಎಲ್ಲರಿಗೂ ಬ್ಯಾಡ್ ಕಮೆಂಟ್. ಇರೋ ಒಂದು ಅನ್ನ ಹಂಚಿದ್ರು ಬಿ ಅವನಿಗೆ ಬ್ಯಾಡ್ ಕಮೆಂಟ್. ಅಣ್ಣ, ನಿನ್ ಲೈಕಿನ ಸಲಂಗ್ ಮಾಡಕತ್ತೀನಿ. ಲೇ ಪ್ರೀತಿ ವಿಶ್ವಾಸ, ಲೇ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಅವ್ರು ಲೈಕ್ ಕಮೆಂಟ್ ಕೊಡ್ತಾರ, ಫಾಲೋ ಬಿ ಮಾಡ್ತಾರ. ಫಾಲೋ ನಿನಗೆ ಯಾಕೆ ಹೇಳಿ, ನಿನಗೆ ಅಷ್ಟು ಹೊಟ್ಟೆ ಉರಿ ಯಾಕೆ ಹೇಳ? ಇವ್ರಿಗೆ ಏನ್ ಮಾತಾಡ್ಬೇಕಣ್ಣ ಇವ್ರಿಗೆ? ಬರೇ ಹೊಟ್ಟೆ ಉರಿ ಕೆಲಸ ಇವ್ರಿಗೆ. ಸ್ವಲ್ಪ ಇವ್ರಿಗೆ ಬೆಳಕಂತ ಮಾತಾಡಕ್ ಟೈಮ್ ಇಲ್ಲ. ಕುಂಡೆ ಬರೇ ಕಮೆಂಟ್ದಾಗ ಅಷ್ಟೇ. ಎದ್ರ ಬಂದ್ ಮಾತಾಡೋಣ ನಿನಗೆ ಗೊತ್ತಾಗ್ತದ. ತೆಗಿಯೋಣ ಇವ್ನ್ ಚಿಪ್ಲಕ್ ಮುಖ ಅಂದ್ರ.
ಕೊನೆಗೂ ಬೆಳಗ್ಗೆಯಿಂದ ಏನು ಬ್ಲಾಗ್ ಮಾಡಿದ್ದಿಲ್ಲ. ಹಾಗೆ ಇವಾಗ ಮಲಗೋ ಟೈಮು, ಯಾಕಂದ್ರೆ ಬೆಳಗ್ಗೆಯಿಂದ ಹೊರಗಡೆ ಹೋಗಿದ್ವಿ, ಅದಕ್ಕೇನು ಬ್ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ನಾನು, ಅಭಿ ಅಣ್ಣ ಹಾಗೂ ಅವ್ರ ತಮ್ಮ ಅರುಣ್. ಅರುಣ.
ಮಾತಾಡ್ಲಿ.
ಮಾತಾಡೋಣ.
ಹಾಯ್.
ಹಾಯ್, ಆರಾಮ?
ಆರಾಮ್.
ಹೆಂಗಿದ್ದಪ್ಪ?
ಆರಾಮಿದ್ನಣ್ಣ, ಆರಾಮ್.
ನೀನು ಯಾವಾಗ ರೀಲ್ಸ್ ಸ್ಟಾರ್ಟ್ ಮಾಡ್ತದೆ?
ನಾಳೆಗೆ ನಾಡದ ಸ್ಟಾರ್ಟ್ ಮಾಡ್ತೇನೆ. ಹ್ಞೂ.
ಅವ ನಾಚಿಕೆ ಅಂತ ನಾನು, ಯಾಕಂದ್ರೆ ನಾ ಏನಲ್ಲಿ ಬಾಜು. ಹಾಂ, ನಾಚಿಕೆ ಅಂತ ನಾ ಇಲ್ಲ ಇರ್ಲಿಕ್ಕೆ ವಿಡಿಯೋ ಚಟರ್ ಪಟರ್ ಮಾಡ್ತಾನೆ. ಅಣ್ಣ, ಮತ್ತಣ್ಣ ಊಟಣ್ಣ?
ಊಟ ಆಯ್ತಣ್ಣ, ನಿಮ್ದಣ್ಣ?
ಏ ಊಟ ಆಯ್ತು. ನಮ್ಮ ಅಣ್ಣ ಬಂದಾನ, ನಮ್ಮ ಅಣ್ಣ ಬಂದಾನ ಶಿವಾಜಿ ಚೌಕ್ಲಿಂದ.
ಏನಣ್ಣ ಸಮಾಚಾರ?
ನಮ್ಮ ನಮ್ಮ ಯಾದಗಿರಿ ಫೇಮಸ್.
ಅವ್ರು ನಮ್ಮ ವಿಡಿಯೋ ನೋಡಕತ್ತಾರ.
ಗಿರಾಕಿ ಬಂತಣ್ಣ, ನೋಡೋದು ಗಿರಾಕಿ ಬಂತ ನೋಡಿ, ಟಿಪ್ಪರ್ ಬಂತ ಅಷ್ಟು ದೊಡ್ಡ.
ಏನಣ್ಣ, ಈ ಇಂಥ ಟೈಮಲ್ಲಿ ಕೆಲಸ ಮಾಡ್ತಾರೆ ಅಣ್ಣ?
ಮತ್ತು ರಾತ್ರಿ ಬಂತಂದು ದುಡಿದ್ರೆ ತಾಯಿ ತಂದೆಗೆ ಚಲೋ ನೋಡ್ಕೋಬೇಕಣ್ಣ. ಹಾಂ ಅಣ್ಣ, ನೋಡಣ್ಣ ಹೋಗಿ ಏನಾಗಿದ್ದು ಕೇಳಂತ ನೋಡ.
ಹೌದಾ?
ನಾವು ನಮ್ಮ ತಮ್ಮ ಹೋತಾನ ನೋಡು, ಅಥವಾ ನೋಡು ಮಾತಾಡ.
ಬರ್ರಿ, ಇವಾಗ ಏನಾಗೈತೆ ಅಂತ ಕೇಳೋಣ.
ಯಾವಾಗ? 1000 ರೂಪಾಯಿ. 1000 ರೂಪಾಯಿ.
ಇವಾಗ ಈ ವೀಲ್ ಪಂಚರ್ ಆಗಿದೆ ಅಂತೆ. ನಾನು ನೋಡೋಣ ಪಂಚರ್ ಹಾಕ್ಸ್ಕೊಂತಾರ ಇಲ್ಲ. ನಾನು ಕಾಯ್ತಾ ಇದ್ದೀನಿ ಹೆಂಗೆ ತೆಗಿತಾರೆ ಅಂತ. ಇಷ್ಟು ದೊಡ್ಡ ಟೈರು ಹೆಂಗೆ ತೆಗೆದು ಹೆಂಗೆ ಪಂಚರ್ ಹಾಕ್ತಾರೆ ನೋಡೋಣ. ಬಾಣ ಬಾ ಬಾ.
ನೋಡೋಣ, ರಾತ್ರಿ ಬಾ ಅಂತ ನಾವು ದುಡಿತೀವಿ, ಯಾವ ಮುಲಾಜಿ ಇಡಲ್ಲ. ನೀನೇ ನೋಡಿದಲ್ಲ, ನಾವು ವಿಡಿಯೋ ಮಾಡೋ ಮುಂದೆ ಟಿಪ್ಪರ್ ಬಂತು.
ಹೌದೌದು.
ಹಾಂ, ಯಾದಗಿರಿ ಹಿಂಗೆ ನೋಡಿ ಬೈ, ಇಲ್ಲಿ ನೋಡಿ ತೋರ್ಸೋರಿಗೆ ಟೈರ್ ಇಂಥ ಟೈರ್ ಬಿಚ್ಚಬೇಕು ಅಂತ ಮಾಡ್ಬೇಕು.
ಅಣ್ಣ, ಎಲ್ಲಾರು ಏನು ಅನ್ಕಂತಾರ, ನಿನ್ ತಕ ರೊಕ್ಕ ಹಿಡ್ಕೊಂಡು ಮಾಡ್ತಿದ್ದಲ್ಲ, ನಿನ್ ತಕ ಚೆನ್ನಾಗಿ ರೊಕ್ಕ ಅದಾರ ಅಂತ ಅನ್ಕಂತಾರಣ್ಣ.
ರೊಕ್ಕ ಅಂದ್ರೆ ಮೈ ಕೈ ಕೆಸರಾದ್ರೆ ಬಾಯಿ ಮೊಸ್ರು ಅಂತ ಬೈ. ಮತ್ತು ನಮ್ಮ ವರ್ತೂರ್ ಸಂತೋಷ್ ನೋಡಿದಲ್ಲ, ದಪ್ಪನ್ ಚೈನ್ ಹಾಕ್ಯಂತ ಚೈನ್ ಹಾಕ್ಯಂಡ್ರೆ ಭೀ ನಾವು ರೈತ ಕೆಲಸ ಮಾಡ್ತಾನೆ.
ಹೌದೌದು.
ಹಾಂ, ನೀವು ಹೆಂಗೆ ಈಗ ನೋಡ, ನಾ ಫೇಮಸ್ ಆಗಿನಂತ ನೀವು ಪಂಚರ್ದೆಲ್ಲ ಮಾಡಾಕತ್ರಿ ವಿಡಿಯೋ.
ಹಾಂ.
ನೋಡಿ, ನಮ್ಮ ವರ್ತೂರ್ ಸಂತೋಷ್ ರೈತರು ಎಷ್ಟು ಕಷ್ಟಪಡ್ತಾರೆ ಅಂದ್ರೆ ಭೀ ಅವರು ಎಲ್ಲ ಈಗ ನಾ ಹೆಂಗೆ ಮಾತಾಡ್ತೀನಿ ಅವ್ರು ಭೀ ಹಂಗೆ ಮಾತಾಡ್ತಾರೆ.
ಹಾಂ.
ನೋಡು, ರೈತರು ನೋಡಿ ಬೈ, ಎಷ್ಟು ನಾವು ನೋಡಿ ನಮ್ಗಿಂತ ರೈತರು ಕಷ್ಟ ಬಿಡ್ತಾರೆ. ರಾತ್ರಿ ನಮ್ಮಲ್ಲಿ ಹಳ್ಳಿ ಬಲ್ಲಿ ಕರೆಂಟ್ ಗಿರೆಂಟ್ ಹೋದಾಗ ರಾತ್ರಿ ಹೋಗ್ತಾರೆ, ಕರೆಂಟ್ ಜಲ್ದಿ ಬರುತ್ತೆ, ಮೋಟ್ರ್ ಚಾಲು ಮಾಡೋಕೆ ರಾತ್ರಿ ಹೋಗ್ತಾರೆ. ಗೊತ್ತಿಲ್ಲ ನೋಡಿ, ಪಂಚರ್ ಆಗ್ಯದ, ಪಂಚರ್ ಮಾಡ್ಬೇಕು. ಹಾಂ,
ಮತ್ತೆ ನೀ ವಿಡಿಯೋ ಮಾಡ್ತಲ್ಲ, ಏನು ಅನ್ಸಂಗಿಲ್ಲ ನನಗೆ, ಯಾರು ಏನು ಅನ್ನಕ್ಕಲ್ಲ.
ನೋಡಿ ಬೈ, ನೋಡು, ಟ್ಯಾಲೆಂಟ್ ಇದ್ದನ್ ಮುಂದೆ ಬಂದೇ ಬರ್ತಾನೆ ಬೈ. ನಮ್ಮ ಅಪ್ಪು ಬಾಸ್ ಹೇಳ್ಯಾನ.
ಹಾಂ.
ನಾವತ್ತು ನಾವು ಹೆಂಗಂದ್ರೆ ಬೈ, ತಳಗ ಮೈಂಡ್ ಸೆಟ್ನಾಗ ಮಾಡ್ಕೊಂತೀವಿ ಬೈ ನಾವು, ಗೊತ್ತೈತೆ.
ಬೆಂಗಳೂರಾಗ ನಿಮ್ಮ ವಿಡಿಯೋ ನೋಡಿ ನಾವು ನಗ್ತೀವಣ್ಣ.
ನಗೋರು ನಗ್ತಾರೆ ಬೈ.
ಕೊನೆಗೂ ಅಣ್ಣವ್ರು ಪಂಚರ್ ಹಾಕ್ಸ್ಕೊಂಡು ಹೋಗ್ತವ್ರೆ. ನಾನೇನೋ ಅನ್ಕೊಂಡಿದ್ದೆ, ಬರೀ ಸೈಕಲ್ಗೆ, ಗಾಡಿಗೆ, ಲಾರಿ ಸೈಕಲ್ಗೆ, ನಾನು ಸೈಕಲ್ಗೆ ಹಾಗೂ ಬೈಕ್ಗೆ ಹಾಕೋದು ನೋಡಿದ್ದೆ, ಲಾರಿಗೆ ಹಾಕೋದು ಇದೇ ಫಸ್ಟ್ ಟೈಮ್ ತೋರಿಸಿದ್ದು. ನಿಮಗೂ ತೋರಿಸ್ಬೇಕು ಅನ್ಕೊಂಡೆ, ಏನೂ ಮಾಡೋಕ್ಕಾಗಲ್ಲ, ಕೆಲಸ ಬಂತು. ನೋಡಿ ಹೋಗ್ತಾ ಇದೆ. ತುಂಬ ಅಂದರೆ ತುಂಬ ಕಷ್ಟ. ನೋಡಿ ಅಣ್ಣ ಪಾಪ ಟೈಮ್ ಆಯ್ತಂತ ಫುಲ್ ಸುಸ್ತಾಗಿ ನೋಡಿ ಇವರು ಕುಂತು ಸಾಕಾಯ್ತು, ಇವರು ಹೋಗ್ತವ್ರೆ. ಹಾಂ, ಅಮ್ಮ ಕರೀತಾ ಇದ್ದಾರೆ.
ಅಣ್ಣ ಏನು ವಿಡಿಯೋ ಮಾಡ್ತಿದೆ ಅವರಿಗೆ ನೋಡಿ, ರಾತ್ರಿ ಬಂತಂದು ದುಡಿತೀವಿ. ಈಗ ನಮ್ಮ ದುಕಾನ್ ಬಾಜು ಇದೆ ಅಂತ ನಿನಗೆ ಗೊತ್ತಾಗ್ಯದ, ಈಗ ನೀ ದುಕಾನ್ನಾಗ ಇದೆ ಅಂತ ಗೊತ್ತಾದ ನಮ್ಮ ಕಷ್ಟ ಏನಂತ ಗೊತ್ತಾಯ್ತಾ?
ಹೌದು ಹೌದಣ್ಣ.
ಬಾಣ ಮಕ್ಕಂಬ ಏನು ಮಾತು ಇವ್ರಿಗೆ ಏನು ನಮ್ಮಂಗೆ ಕಲಿತಾರ, ಮಾಡ್ತೀನಣ್ಣ ಪಂಚರ್ ಅಂತ ಅಂತಾರ ಅವ್ರು. ಆ ಸುಮ್ಮನೆ ಬಾಣ ದುಡಿತೀನಿ, ಈಗ ಸುಸ್ತಾಯ್ತಪ್ಪ.
ನಾನು ಅನ್ಕೊಂಡಿದ್ದೆ ಅಣ್ಣ, ಏನು ಈ ಭಾರಿ ಅದ ನಿಂತ ರೊಕ್ಕ ಅನ್ಕೊಂಡಿದ್ದೆ ನಾನು.
ಹ್ಞೂ.
ವಿಡಿಯೋ ನೋಡಿ ಹಿಂಗೆ ಗಟ್ಟ ಗಟ್ಟ ಅನಿಸ್ತಿದ್ದಲ್ಲ, ಭಾರಿ ಅದ.
ಹ್ಞೂ. ದುಡಿಬೇಕು, ಕೈ ಕೆಸ್ರಾದ್ರೆ ಬಾಯಿ ಮೊಸ್ರು ಅಂತಣ್ಣ, ದುಡಿಬೇಕು.
ಹಾಂ, ಎಲ್ಲ ನಿಂದೇನ ರೊಕ್ಕವು? ಎಲ್ಲ ನೀನೇ ದುಡಿ ಸ್ವಂತ?
ಅಣ್ಣ ಸ್ವಂತ ಮನೆ, ಸ್ವಂತ ಅಂಗಡಿ, 2 ಲಕ್ಷ ಫೋನು, ಪಂಚರ್ ದುಕಾನ್ದಾಗ ಏನ 14 ಪ್ರೋ ಇಟ್ಟ ನೋಡಿದೆ.
ಹಾಂ. ಹಾಂ.
ಆ ಬುಲೆಟ್ ಇಟ್ಟ ಯಾರನ್ನ, ಈ ಸ್ಪ್ಲೆಂಡರ್ ಗಾಡಿ. ಆ
2 ಲಕ್ಷ ಫೋನ್ ಎಲ್ಲದ?
ಮತ್ತೆ
ಲೋನ್ ಆಗ್ತದೆ 2 ಲಕ್ಷ.
2 ಲಕ್ಷ ಫೋನ್ ಬೈ, EMI ತುಂಬ EMI ಮೇಲೆ ಕೊಟ್ಟು 2 ಲಕ್ಷ ಆತ ಫೋನ್. ಹಾಂ, ನೆಟ್ ರೊಕ್ಕಿದ್ದವ್ರು ತೊಗೊಂತಾರ, ದೋ ನಂಬರ್ ಮಾಡ್ತಾರೆ ನೋಡು, ಮಟ್ಕ ಗಿಟ್ಕ ಇಸ್ಪಟ್ ಆಡ್ತಾರ ಅಂಥವ್ರು ತೊಗೊಂತಾರೆ ನೆಟ್. ನಾವು ಮಾಡ್ಕೊಂತೀವಿ, ಕಂತಿನ ಮೇಲೆ ತೊಗೋಕತ್ತೀವಿ. ನಾವು ಡೈರೆಕ್ಟ್ ಹೇಳ್ತೀವಿ ಬೈ, ಯಾರಿಗೆ ಅಂಜಲ್ಲ ನಾವು. ಯಾರು ಚಲೋ ಚಲೋರು ಬರ್ರಿ, ಯಾರು ಅಂಜಲ್ಲ.
ಹಾಂ, ಅದೇ ಖಡಕ್ ರೊಟ್ಟಿ ತಿಂದೀವಿ ನಾವು, ಖಾರ ಇರ್ಲಾರ್ದಾಗ ಖಡಕ್ ರೊಟ್ಟಿ ಖಾರ ಉಂಡಿವಿ. ಈಗ ಅದೇ ಖಡಕ್ ರೊಟ್ಟಿ ಖಡಕ್ ಮಾತು ನಂಬಲ್ಲಿ ಗೊತ್ತಲ್ಲ. ಬಡವ್ರಿದ್ದಾಗ ಖಾರ ರೊಟ್ಟಿ ಉಂಡಿ ಬೈ, ನಮಗೆ ಗೊತ್ತದ ಏನು ಕಷ್ಟ ಅಂತ, ಯಾರಿಗೆ ಹಂಚ್ಬೇಕು ಯಾರಿಗಿಲ್ಲ ಅಂತ ನಮಗೆ ಗೊತ್ತದ, ಗೊತ್ತಾಯ್ತಾ? ನೋಡಿ ಬೈ, ನಾನು ನನ್ನ ಟೈಮು ಎಷ್ಟು ಟೈಮ್ ನೋಡಿ ನೋಡಿದೆ ನೋಡಿ ಎಷ್ಟು.
10:50.
ಹ್ಞೂ, ನನ್ನ ಫೇಸ್ ಲಾಕ್ ನಿನಗೆ ತೋರ್ಸಕತ್ನಲ್ಲ, ಕ್ಯಾಮ್ರಾಗೆ ತೋರ್ಸಕತ್ತೀನಿ, ಬರವಲ್ದು. ಯಾವಾಗ ಮಕ್ಕಬೇಕು ಹೇಳ? ಹ್ಞೂ, ಮಕ್ಕಮ್ಮ ಬೇಡ, ವಿಡಿಯೋ ಮಾಡ್ಕೊಂಡು ಕುಂತೀವಿ ಅಂದ್ರೆ ಮುಂಜಾನೆ ಜಿಮ್ಮಿಗೆ ಹೋಗೋದ 5 ಗಂಟೆಗೆ. ನಮ್ಮ ಅಕ್ಕ ಅಂತ ನಮ್ಮ ತಾಯಿ ಆಶೀರ್ವಾದ, ನನ್ನ ತಾಯಿ ನಳ್ಳು ಅಂತ ತಿಳ್ಕೊಂಡು ನಮ್ಮ ಅಕ್ಕಂತೀನಿ ನಿದ್ದೆ ಕಣ್ಣು ಮುಚ್ತೀನಿ, ಗೊತ್ತಾಯ್ತಾ? ಯಾಕಂದರೆ ಎಲ್ಲ ಖರೀದಿ ಮಾಡ್ಬೋದು, ಐಫೋನ್ ಖರೀದಿ ಮಾಡ್ಬೋದು, ದುಕಾನ್ ಖರೀದಿ ಮಾಡ್ಬೋದು, ದೋಸ್ತ ಖರೀದಿ ಮಾಡ್ಬೋದು, ಟಿಪ್ಪರ್ ಖರೀದಿ ಮಾಡ್ಬೋದು. ತಾಯಿ ತಂದೆ ಖರೀದಿ ಮಾಡೋಕ್ಕಾಗಲ್ಲ. ತಾಯಿ ತಂದೆ ಸಲಕ್ಕೆ ದುಡ್ರಿ ಬೈ, ಅವ್ರಿವ್ರ ಬಕೆಟ್ ಹಿಡಿಬ್ಯಾಡ್ರಿ, ದುಡ್ರಿ.
ಆಯ್ತಾ, ನಾನು ಹೇಳಿದ್ದಲ್ಲ, ಇನ್ಮ್ಯಾಗ ಅದೇ ಮಾಡಮು, ನೀನು ನೋಡಿ ಕಲಿತೀವಿ.
ಈಗ ನಾವು ಏನು ಮಾಡ್ಬೇಕು ಗೊತ್ತದಲ್ಲ, ಹುಡುಗರು ಹುಡುಗರು ತಾಯಿ ತಂದೆಗೆ ಯಾರು ಚಲೋ ನೋಡ್ಕೊಳಲ್ಲ, ಜಿಲ್ಲಾಧ್ಯಕ್ಷ ಏನಾರ ಮಾಡ್ಬೇಕು.
ಹಾಂ ಹಾಂ ಹಾಂ
ತಾಯಿ ತಂದೆಗೆ ಯಾರು ಚಲೋ ನೋಡ್ಕೊಳಲ್ಲ, ಅಲ್ಲಿ ಹೋಗಿ ಗ್ಯಾಂಗ್ ಕಳ್ಕೊಂಡು ಹೋಗಿ ಚಂದ ಟ್ರೀಟ್ಮೆಂಟ್ ಕೊಡ್ಬೇಕು ಅವ್ರಿಗೆ.
ಹಾಂ.
ತಾಯಿ ತಂದೆಗೆ ಯಾರು ನೋಡ್ಕೊಲ್ಲ ಕುನಾಲ್ ಬಾಯ್ ಏನಂತ ಬ
ಏನ್ ಹೇಳಪ್ಪ?
ಇಲ್ಲ. ಈಗ ನೋಡಿ, ಎಲ್ಲದಕ್ಕೂ JCBಗೆ ಅಧ್ಯಕ್ಷ ಇರ್ತಾನ, ಈಗ ಕಾರಿಗೆ ಅಧ್ಯಕ್ಷ ಇರ್ತಾನ, ಈಗ ಎಲ್ಲ ಅಧ್ಯಕ್ಷ ಇರ್ತಾರ. ನಮ್ಮ ತಾಯಿ ತಂದೆ ಸಲಾಗ ಅಧ್ಯಕ್ಷ ಮಾಡ್ಬೇಕಂತ ಯಾರು ನೋಡ್ಕೊಳಲ್ಲ. ನಮ್ಮ ಜಿಲ್ಲೆದಾಗ ಅಷ್ಟೇ ಮಾಡಮ್ರಿ. ಆನ
ಮಾತ್ ಕರೆಕ್ಟ್ ಅದಣ ನೀನ್ ಹೇಳೋದ.
ಹಾಂ, ಮತ್ ಇಲ್ಲ, ನಾನು ಹೇಳಿದ್ಮೇಲೆ ಜನ ನಂಬ್ತಾರ ಬಿಡೋಣ.
ಎಲ್ಲರೂ ನಿನ್ನಂಗೆ ಇದು ಮಾಡತ್ತಲ್ಲ.
ಈಗ ಯಾರು ತಾಯಿ ತಂದೆ ಸಲಾಗ ಊಟ ಮಾಡಲ್ಲ ನೋಡು ಅಂತಾರ, ಮಮ್ಮಿ ಕೈಯಾಗ ಯಾರನ ಮಮ್ಮಿ ಮಮ್ಮಿ ಅಂತಾರೆ ನೋಡು, ತಾಯಿ ಅಣ್ಣ ಕಮಲ್ ಓದ್ದ ಹೆಂಗನ ತಾಯಿ ಹೃದಯ. ಮಗನಿಗೆ ಮಗನಿಗೆ ವರ್ಷಲ ತಪ್ಪಿದ್ರಿ ನಮ್ಮವ್ವ ಹೊಟ್ಟೆಗೆ ಹಾಕ್ತಾಳಂತ ಸುಮ್ಮ ಕೊಡ್ತಾರ.
ಒಂದ್ ಟೈಮ್ ತನಗ ಊಟ ಇರ್ಲಿಕ್ಕ ತನ್ನ ಮಕ್ಕಳ ಉಂಡು ತಿಂದು ಆರಾಮ್ ಇರ್ಲಿ, ಆರಾಮ್ ಮಕ್ಕೋಲಿ ಅಂತ ಬಯಸ್ತಾಳಣ.
ಹಾಂ,
ಹೃದಯದಿಂದ ಪ್ರೀತಿ ಕೊಡ್ತಾಳ.
ಏನು ಮಾಡ್ತಾಳ, ಕುಡ್ದು ಹೊಡಿತಾರ ಅವ ಬಸ್ಸಿದ್ದು.
ಯಾರು ಕೊಡಲ್ಲ ಅದು.
ಏನು ಮಾಡ ತಾಯಿ ತಂದೆ ಹೊಡಿತಾರ ಕುಡ್ದು.
ಹಂಗೆ ಅಣ್ಣ.
ಊಟ ಮಾಡಿದ ಮೋರಿಗೆ ಚೆಲ್ತಾರಣ್ಣ.
ಹೌದು
ಮೋರಿಗೆ ಊಟ ಮಾಡಿ ತಾಯಿ ಇಟ್ಟಿರ್ತಾಳಲ್ಲ, ನಾನು ಇದನ್ನ ಊಟ ಬ್ಯಾಡ ಅಂತ ಹಿಂಗೆ ಒಕ್ಕಾಡ್ತಾಳ ಸೊಕ್ಕಣ.
ಹೌದು ಹೌದು.
ಹಾಂ, ನಾವು ಮನ್ಯಾಗ ಅಳಿಸಿದ ಅನ್ನ ಇತ್ತಂದ್ರೆ ಉಂಡಿವಣ್ಣ ನಾವು, ಗೊತ್ತದಲ್ಲ.
ಟೈಮ್ ಹಂಗಿತ್ತಣ.
ಏನಣ್ಣ ನಮ್ಮ ಹಿಂಗೆ ನೋಡಿ ಬೈ, ತಾಯಿ ತಂದೆ ಅಭಿಮಾನಿ ಆಗ್ರಿ ಬೈ, ಅವ್ರು ಋಣದಾಗ ಇರ್ತೀರಿ ನೋಡ್ರಿ. ಸ್ವಲ್ಪ ಆಪ್ರೇಷನ್ ಮಾಡಿ ನಾರ್ಮಲ್ ಮಾಡಿ ನೀವು ಅಡ್ದಿರ್ತಾರ, ನಿಮಗೆ ಅವರು ಚುರ್ರ ಅಂತಾರ. ಒಂದೊಂದ್ಸಲ ಏನು ಅನ್ನಿಸ್ತದಣ್ಣ, ಮಕ್ಕಳಿಗೆ ಸಾವಿರ ಸಿಟ್ಟು ಬರ್ತದ ತಾಯಿದವ್ರಿಗೆ, ಗೊತ್ತದಲ್ಲ, ಅಂಥ ಟೈಮ್ ಬರ್ತದ.
ಹ್ಮ್.
ಏನಣ್ಣ ಕಪ್ಪಾಳ ಕೊಡ್ತಾರ ತಾಯಿ ತಂದೆಗೆ? ತಾಯಿ ತಂದೆಗೆ ಹಿಂಗೆ ಹೊಡಿತಾರಣ್ಣ. ಡಿಶನ್ ಫುಟ್ಬಾಲ್ನಾಗ ಹೆಂಗೆ ಹೊಡಿತಾರ, ವಾಲಿಬಾಲ್ದಾಗ ವಾಗ ಫೈಟ್ ಹೆಂಗೆ ಹೊಡಿತಾರ, ಹಂಗೆ ಹೊಡಿತಾರ.
ಫೈಟ್ ಫೈಟ್.
ಏನು ಹೇಳ್ತಿ ಬೈ ಇವ್ರಿಗೆ? ನೀನೇ ಹೇಳು, ನಿನ್ನ ಭಾಷೆದಾಗ ಹೇಳು, ಬೆಂಗಳೂರು ಭಾಷೆದಾಗ.
ನಾನೇನು ಹೇಳಣ್ಣ, ಅವರೇ ನೋಡಿ ಕಲಿಬೇಕು.
ನೀನು ತಲೆ ಏನೋ ಹುಡುಗರು.
ನಾವೇನು ಹೇಳೋಕ್ಕಾಗಲ್ಲಣ್ಣ, ಅವ್ರ ಜೀವನ ಅವರಿದ್ದು, ನಮ್ಮನ್ನ ಎತ್ತು ಹೊತ್ತು ಸಾಕಿರ್ತಾರೆ, ಅದು ಅವ್ರು ನೋಡ್ಕೋಬೇಕು. ಈ ಥರ ಜಗ್ಗಿ ನೋಡ್ಬಿಟ್ಟಿದ್ದೇನೆ ನಾವು ಕುಡ್ದು ಹೊಡೆಯೋದು ಎಲ್ಲ.
ಅರೇ ಬೈ, ಇನ್ಸ್ಟಾಗ್ರಾಮ್ನಾಗ ನಾನು ಅಂಥವೇ ಬರ್ತಾವ ಬೈ, ಕಳಿಸ್ತಾರ.
ಹಾಂ.
ನಿಮಗೆ ಲವ್ ಸ್ಟೋರಿ ಅವು ಹೆಂಗೆ ಕಳ್ಸಿರ್ತಾರ, ನಮಗೆ ಅಂಥ ತಾಯಿ ತಂದೆ ದುಃಖದು ಅಂಥವು ಕಳಿಸ್ತಾರ ವಾಟ್ಸಪ್ಪಿಗೆ.
ನೀನು ಅವು ನೋಡಿ ವೀಡಿಯೋ ಮಾಡೋದು.
ಮತ್ತು ತಾಯಿ ತಂದೆಗೆ ನೋಡಿ ಬೈ, ಸೆಕ್ಸ್ ನೋಡಿ ಅವು ಮೈಂಡ್ ವಾಶ್ ಆಗ್ತಾರ. ನಾವು ತಾಯಿ ತಂದಿದ್ದು ವಿಡಿಯೋ ನೋಡಿ ಮೈಂಡ್ ವಾಶ್ ಆಗ್ಬಾರ್ದನು?
ಹೌದೌದು.
ಹಾಂ ಬೈ, ನೋಲ್ ಬೈ.
ಬರಬರದು ಬೈ.
ಹಾಂ, ಮತ್ತು ತಾಯಿ ತಂದೆ ನೋಡೋದು ಮತ್ತು ಮೈಂಡ್ ವಾಶ್ ಆಗ್ಬೇಕು ಬೈ. ಇದಕ್ಕೆ ಎದಕ್ಕೆ ಹೊಡ್ಯಾಕತ್ತ ನೀವು? ರೊಕ್ಕದ ಸಲ ಹೊಡ್ಯಾಕತ್ತಾನ, ಇಲ್ಲ ಸಿಗರೇಟ್ ಸಲ ನಿಶೆ ಮಾಡಿ ಹೊಡಿತಾರ, ಗಾಂಜಾ ಸೇದಿ ಹೊಡಿತಾರ, ಏನನ ಇವರು.
ತಾಯಿ ಪ್ರೇರಣೆಯಿಂದ, ತಾಯಿಯಿಂದ ವಿದ್ಯಾ ಬುದ್ಧಿ ಎಲ್ಲ ಕಲ್ತು ಕೇಸಿ ತಾಯಿನೇ ಎಲ್ಲ ಕಲ್ಸಿದ್ದು. ಆ ತಾಯಿಯಿಂದನೇ ತಾಯಿ ಹೆಸರು ಜೀಜಾಬಾಯಿ, ಆತನ ಮಗ ಛತ್ರಪತಿ ಶಿವಾಜಿ ಮಹಾರಾಜ್.
ಹ್ಞೂ.
ಇವತ್ತಂತಂದ್ರೆ ಇವತ್ತಿನ ಡೇಟ್ ಒಳಗ ಆತನಷ್ಟು ಮಹಾನ್ ಯಾರು?
ಹಾಂ ಅಣ್ಣ.
ಹಿಂದೂ ಹೃದಯ ಸಾಮ್ರಾಟ್ ಯಾರಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್.
ಹಾಂ ಅಣ್ಣ.
Father of navy. Navy ಅಂತಂದ್ರೆ ಹಡಗ.
ಹಾಂ.
ಹಡಗದಾಗ ಈಗ ರೋಡ್ ಮ್ಯಾಪ್ ಹೆಂಗಿರ್ತಾವ ಆ ಥರ ಸಮುದ್ರದಾಗ ಮ್ಯಾಪ್ ಹಾಕಿದ ಆತ ಫಾದರ್ ಆಫ್ ನೇವಿ ಅಂತಾರ ಅದು.
ಹೌದಣ್ಣ.
ಈಗ ನಾವು ಬಾಂಬೆ ಹೋಗ್ಲಿ, ಸಮುದ್ರ ಬಲ್ಲಿ ಎಲ್ಲೇನ ಹೋಗ್ಲಿ, ಅದ್ರ ಮೂರ್ತಿ ಫೋಟೋ ಅದು. ಆ ತಾಯಿ ಜೀಜಾಬಾಯಿ ರಾಮಾಯಣ, ಮಹಾಭಾರತ, ಗೀತಾ ಗ್ರಂಥ ಸಣ್ಣ ಇಷ್ಟು ಸಣ್ಣ ಇದ್ದಾಗ್ಲೇಸಿಂದ ಬೆಳತಕ ತಲವಾರ್ ಸತ್ಯ ಕಲ್ಸಿ ಕೊಟ್ಟಿದ ಛತ್ರಪತಿ ಶಿವಾಜಿ ಮಹಾರಾಜ, ಆ ತಾಯಿ ಜೀಜಾಬಾಯಿ.
ಹ್ಞೂ.
ಇದು ಯಾರಿಗೂ ಗೊತ್ತಿಲ್ಲ.
ಮತ್ತೆ
ಆ ಪುಸ್ತಕನೇ ಓದಲ್ಲ, ಅವ್ರ ಬಗ್ಗೆ ಜೀವನ ಚರಿತ್ರೆನೇ ಓದಲ್ಲ, ಏನೂ ಇಲ್ಲ.
ಇವ್ರಿಗೆ ಎಂಥವು ಬೇಕಂದ್ರ ಅವು ಕಂಡಮ್ಮ ಅಂತ ಇಸ್ಪಾಟ ಮಟ್ಗೆಲ್ಲಂಬರ ಅಂತ ಓದ್ತಾರ.
ಅಲ್ವೇ
ದೇವ್ರ ಭಕ್ತರು ಓದ್ರೆ ಅಂದ್ರೆ ಓದ್ತಾರ ನೀವ್ರ. ನಮ್ಮ ಭಾಷೆದಾಗ ಹೇಳ್ಬೇಕಣ್ಣ, ಬೆಂಗಳೂರು ಭಾಷೆ ಅಂತಂದ್ರೆ ಚಲೋ ಹೇಳ್ತಂದ್ರೆ ಕೇಳಲ್ಲ ಈ ಹುಡುಗರು. ನಾನು ನೋಡಿನ ಬೈ, ಟ್ರೈ ಮಾಡಿ ನಾನು ಈ ಭಾಷೆ ಬೈದು ಹೇಳಿದ್ರ ನನಗೆ ಬೈಯಕತ್ತ ನೀವು, ನಾನೇ ಓದಿಲ್ಲ ಅಂದ್ರೆ ನನಗೆ ಹತ್ತದ. ಯಾರು ಓದ್ತಾರಲ್ಲ ಅವ್ರಿಗೆ ಹತ್ತಲ್ಲ, ಯಾರು ಓದಲ್ಲ ಅವ್ರಿಗೆ ಹತ್ತದ ಪಕ್ಕ.
ಆ ಓದ್ಲಿಕ್ಕಂದ್ರ ಇಲ್ಲಣ್ಣ, ಬಹಳಷ್ಟು ಜಾಗದಾಗ ಕತಿಗಳು ಹೇಳ್ತಾರಣ್ಣ.
ಕೇಳ್ಬೇಕಣ್ಣ, ಕೇಳ್ಬೇಕು. ಈಗ ನೋಡಿ, ನೀ ಹೇಳಿದ ಮೇಲೆ ನನಗೆ ಗೊತ್ತಾಯ್ತು, ಪಂಚರ್ ದುಕಾನ್ದವ್ನಿಗೆ ಗೊತ್ತಾಯ್ತು. ನೀ ಹೇಳಿದ ಮೇಲೆ ಪಂಚರ್ ದುಕಾನ್ದವ್ನಿಗೆ ಗೊತ್ತಾಯ್ತು. ಈ ಬರೇ ವಿಡಿಯೋ ಸಲಾಗ ರೊಕ್ಕದ ಸಲಾಗ ಮಾಡ್ತಾರ ಅಂತ ತಿಳ್ಕೊಂತಾರೆ. ನಾವು ವಿಡಿಯೋ ಕಾರಣ ಇವ್ರು ಎಲ್ಲ ಜನ ಹೆಂಗದಂದ್ರೆ, ನಾನು ಕಾರಣ 100 ಮಂದ್ಯಾಗ 80% ಚಲೋ ಇರ್ತಾರ, 20ರಿಂದ ಇದಿರ್ತಾರ.
ಭಗತ್ ಭಗತ್ ಸಿಂಗ್
ಏನಣ್ಣ?
ಭಗತ್ ಸಿಂಗ್ ತಾಯಿನೂ ಹಂಗೆ ಅಣ್ಣ.
ಇವತ್ತೊಂದಿನ ಅಭಿಯಣ್ಣನ ಜೊತೆ ಇದ್ದು ನಾಳೆ ಬೇರೆ ಕಡೆ ಹೋಗೋ ಪ್ಲ್ಯಾನಿಂಗು. ಅಭಿಯಣ್ಣ ಅಂತೂ ಅಭಿಯಣ್ಣನ ಜೊತೆ 2 ದಿನ ಇದ್ದೆ, ಆದಷ್ಟು ಕಲಿತೆ ಅಣ್ಣನಿಂದ, ಅಂದರೆ ಎಲ್ಲ ಅವ್ರ ಅನುಭವ ಮಾತುಗಳು ಹೇಳಿದ್ದು. ಇವಾಗ ಇಲ್ಲಿ ನೆಕ್ಸ್ಟು ನಾಳೆ ಬೇರೆ ಕಡೆ ಹೋಗ್ಬೇಕು, ನೋಡೋಣ. ಆದಷ್ಟು ಅಭಿಯಣ್ಣ ಹತ್ರ ಮಾತಾಡಿಕೊಂಡು ಒಳ್ಳೆ ಬಾಂಡಿಂಗ್ ತೊಗೊಂಡು ಹೋಗ್ತೀನಿ. ಓಕೆ, ಬಾಯ್.
ಆದ್ರೆ ಇಲ್ಲ.
ಈ ವಿಡಿಯೋ ಇವತ್ತಿಗೆ ಎಂಡ್ ಆಗ್ತಾಯಿದೆ. ಬಾಯ್.
ಹ್ಮ್.